Hi hello guys, ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸುಸ್ವಾಗತ. ಬ್ಯಾಕ್ ಗ್ರೌಂಡ್ ಅಲ್ಲೇ ನೀವು ನೋಡ್ತಿರ್ಬೋದು. ಎಸ್, ನಾನಿವತ್ತು ಮಾರಿಗುಡಿಯ ಮಹಾರಾಜನನ್ನ ನೋಡ್ಲಿಕ್ಕೆ ಬಂದಿದ್ದೇನೆ. ಇದು ಈ ಸಮಿತಿಯ 50ನೇ ವರ್ಷದ ಒಂದು ಗಣಪತಿ ಹಬ್ಬವಾಗಿರ್ತದೆ. ಸೊ ನೀವು ನೋಡ್ತಿರ್ಬೋದು, ಎಲ್ಲ ಕಡೆ ದೀಪೋ ಅಲಂಕಾರದಿಂದ ದೀಪದಿಂದ ಅಲಂಕಾರ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಹಿಂದ್ಗಡೆ ಎಲ್ಲ ನೋಡ್ಬೋದು ನೀವು, ಫುಲ್ ಎಲ್ಲಿ ನೋಡ್ರೆ ಅಲ್ಲಿ ಲೈಟ್ಸೇ ಕಾಣ್ತಾ ಇದೆ. ಈ ಗಣಪತಿನ ನೋಡ್ಕೊಂಡ್ ಬರೋಣ ಬನ್ನಿ. ಗಣಪತಿ ಅಂತೂ ತುಂಬಾನೇ ಚೆನ್ನಾಗಾಗಿದೆ. 13 ಅಡಿಯ ಒಂದು ಬೃಹತ್ ಮಹಾರಾಜನನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ಸೊ ಬನ್ನಿ.
ಪ್ರತಿ ವರ್ಷ ನಿಮ್ಗೆ ಗೊತ್ತಿರೋ ಹಾಗೇನೆ ಮಾರಿಕಾಂಬ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಗಣಪತಿ ಮೂರ್ತಿಯನ್ನು ಇಡ್ತಿದ್ರು. ಬಟ್ ಈ ಸಲ ಸ್ವಲ್ಪ ಸ್ಪೆಷಲ್, 50ನೇ ವರ್ಷದ ಒಂದು ಗಣೇಶೋತ್ಸವ ಆಗಿರೋದ್ರಿಂದ ಈ ಒಂದು ಮೂರ್ತಿಯನ್ನು ಹಿಂದ್ಗಡೆ ಕಲ್ಯಾಣ ಮಂಟಪದ ಹಿಂದ್ಗಡೆ ಒಂದು ಜಾಗ ಇದೆ, ಪಾರ್ಕಿಂಗ್ ಪ್ಲೇಸ್, ಅಲ್ಲೇ ಒಂದು ಜಾಗ ತಗೊಂಡು ಭವ್ಯವಾದ ಒಂದು ಮಂಟಪವನ್ನು ನಿರ್ಮಾಣ ಮಾಡಿ ಇದೇ ಮಂಟಪದಲ್ಲಿ ಗಜರಾಜನನ್ನು ಕೂಡಿಸಿರುವಂಥದ್ದು ನೋಡ್ತಾ ಇರ್ಬೋದು ನೀವು. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ.
Free flowing, sailing with the wind, not knowing how this story ends. Kind and brave, I know you'll find a way. Live your truth, and good will come to you. Home, sweet home. Home, sweet home.
ನೋಡಿದ್ರಲ್ಲ ಸ್ನೇಹಿತರೆ, 50ನೇ ವರ್ಷದ ಈ ಒಂದು ಬೃಹತ್ ಗಣೇಶನ ಮೂರ್ತಿ ನಿಮಗೆ ಹೇಗೆ ಅನಿಸ್ತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ Like, Share ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡ್ಬೋದು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Till then, take care, tata, bye bye.
Grounded, steady, earth between your toes, arms wide, ready.